ಅಮ್ಮಮ್ಮ, ಉರಿಯುವಂಥ ದೀಪದ ಮೇಲೆ ಸ್ವಲ್ಪ ಸ್ವಲ್ಪ ನೇಲ್ ಪಾಲಿಶನ್ನು ಹಾಕಿ ಆಮೇಲೆ ಚಮತ್ಕಾರವನ್ನು ನೋಡಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ನಾನಿಲ್ಲಿ ಒಂದು ಚಿಕ್ಕ ಬೌಲನ್ನು ತೊಗೊಂಡಿದ್ದೀನಿ. ಈಗ ಕಾಫಿ ಪುಡಿ, ಇನ್ಸ್ಟೆಂಟ್ ಕಾಫಿ ಪುಡಿನ ತೊಗೊಂಡಿದ್ದೀನಿ. ಪಾಕೆಟನ್ನು ಯಾವಾಗಲೂ ಅಷ್ಟೇ ಈ ರೀತಿ ಸೈಡಲ್ಲಿ ಕಟ್ ಮಾಡೋಕೆ ಹೋಗ್ಬೇಡಿ, ಕ್ರಾಸಾಗಿ ಚಿಕ್ಕ ಚಿಕ್ಕ ಪೀಸೆಲ್ಲ ಬರುತ್ತಲ್ಲ, ಅದೆಲ್ಲ ಏನಂದರೆ ನಮ್ಮ ಪರಿಸರಕ್ಕೆ ಹಾನಿಕರ. ಕೆಲವೊಮ್ಮೆ ಪ್ರಾಣಿಗಳ ದೇಹ ಸೇರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಈ ರೀತಿ ಸ್ಟ್ರೇಟಾಗಿ ಕಟ್ ಮಾಡಿ ಒಂದು ಬೌಲ್ಗೆ ಸ್ವಲ್ಪ ಕಾಫಿ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಮೊಸರು, ಜೇನುತುಪ್ಪ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಳ್ಳೆ ಪ್ಯಾಕ್ ಅನ್ನೋದು ಸಿದ್ಧ ಆಗಿದೆ. ಯಾವ ಥರ ಕ್ರೀಮಿ ಕ್ರೀಮಿಯಾಗಿ ರೆಡಿಯಾಗಿದೆ ಅಂತ ನೀವೇ ನೋಡ್ಬೋದು. ಇದನ್ನು ಮುಖಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಮಸಾಜ್ ಮಾಡಿ ನಂತರ ಇನ್ನೊಂದು ಲೇಯರ್, ಒಂದು ಲೇಯರ್ ಹಚ್ಚಿ ಮಸಾಜ್ ಮಾಡಬೇಕು. ಮತ್ತೊಂದು ಲೇಯರನ್ನು ಪ್ಯಾಕಾಗಿ ಹಚ್ಚಿ 15ರಿಂದ 20 ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ನಂತರ ಮುಖವನ್ನು ತೊಳೆದು ನೋಡಿ, ಇನ್ಸ್ಟೆಂಟಾಗಿ ಫೇಸ್ ಅನ್ನೋದು ಗ್ಲೋ ಆಗುತ್ತೆ, ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ. ಸಖತ್ತಾಗಿ ರಿಸಲ್ಟ್ ಅಂತೂ ಬರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಮುಂದಿನ ಟಿಪ್, ಹಣೆಗೆ ಕುಂಕುಮವನ್ನು ಹಚ್ಕೊಳ್ತೀವಿ ಅಲ್ವಾ, ಹೀಗೆ ಬಿದ್ದೋಗುತ್ತೆ, ಸರಿಯಾಗಿ ನಿಲ್ಲದೇ ಇಲ್ಲ. ಆ ಥರ ಆಗ್ತಿದೆ ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಸ್ನೇಹಿತರೆ. ಏನಿಲ್ಲ, ಚೂರೇ ಚೂರು ವ್ಯಾಸ್ಲಿನನ್ನು ತಗೋಬೇಕಾಗುತ್ತೆ. ಲೈಟಾಗಿ ಕುಂಕುಮ ಹಚ್ಕೊಳ್ಳೋ ಅಂಥ ಜಾಗದಲ್ಲಿ ಮತ್ತು ಬೈತಲೆ ಇಲ್ಲೂ ಕೂಡ ಹಣೆ ಹತ್ರ ಕುಂಕುಮವನ್ನು ಹಚ್ತೀವಲ್ವ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಲೈಟಾಗಿ ವ್ಯಾಸ್ಲಿನನ್ನು ಸವರಿ ನಂತರ ಕುಂಕುಮವನ್ನು ಹಚ್ಚಿ ಒಂಚೂರು ಕೂಡ ಕದ್ರಡೋದಿಲ್ಲ. ಬೆಳಗ್ಗೆ ಇಟ್ಟಂಥ ಕುಂಕುಮ ಸಂಜೆವರೆಗೂ ಹಾಗೇನೆ ಇರುತ್ತೆ, ಚೆನ್ನಾಗಿ ಕೂಡ ಕಾಣುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಹಳೇದಾಗಿರೋಂಥ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಹಳೇದಾಗಿರುವಂಥ ಟೀ ಶರ್ಟು ಇನ್ನೇನೂ ಉಪಯೋಗಕ್ಕಿಲ್ಲ ಅಂತೇಳಿ ಏನಾದ್ರು ಒರೆಸೋ ಕೆಲಸಕ್ಕೆ ಅಥವಾ ಬಿಸಾಡ್ಬಿಡ್ತಾರೆ. ಆ ಥರ ಮಾಡೋ ಬದಲಿಗೆ ಹಳೆ ಟೀ ಶರ್ಟನ್ನು ಯಾವ ಥರ ರೀಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹಳೆ ಟೀ ಶರ್ಟನ್ನು ತಗೊಂಡು, ಅಂದರೆ ಕಲರೆಲ್ಲ ಸ್ವಲ್ಪ ಶೇಡ್ ಆಗಿರುತ್ತೆ ಅಥವಾ ಸೈಜ್ ಚಿಕ್ಕದಾಗಿರುತ್ತೆ, ಯೂಸ್ ಮಾಡೋಕ್ಕಾಗಲ್ಲ ಅನ್ನೋ ಟೀ ಶರ್ಟ್ನೆಲ್ಲ ಬಳಸ್ಬೋದು. ತುಂಬ ಹಳೇದಾಗಿದ್ರೆ ಬೇಡ. ನೋಡಿ, ಸೈಡ್ನಲ್ಲಿ ಈ ಥರ ಎಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಟೀ ಶರ್ಟ್ನ ಸೈಡ್ನಲ್ಲಿ, ಮತ್ತು ಈ ಕಡೆ ಎಂಡಲ್ಲೂ ಅಷ್ಟೇ ಎಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲ್ಭಾಗದಲ್ಲಿ ಮೊದಲು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು, ನಂತರ ಕಟ್ ಮಾಡ್ತಾ ಇರೋಂಥದ್ದು ಈ ಕಡೆ ಸೈಡು ಮತ್ತು ಆ ಕಡೆ ಸೈಡು ಎರಡೂ ಕಡೆ ಎಲ್ ಶೇಪ್ನಲ್ಲಿ ಕಟ್ ಮಾಡಿದ್ದಾಗಿದೆ. ಇವಾಗ ಈ ಕಡೆ ಸೈಡ್ನಲ್ಲೂ ಕೂಡ ನೀವಿಲ್ಲಿ ಗಮನಿಸ್ಬೋದು ನೋಡಿ, ಈ ಥರ ಎಲ್ ಶೇಪ್ನಲ್ಲಿ ಇನ್ನೇನು ಸ್ಲೀವ್ಸ್ ಹತ್ರ ಬರುತ್ತೆ ಅನ್ನೋವಾಗ ಎಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಟ್ರೇಟಾಗಿ ಕಟ್ ಮಾಡಿಕೊಂಡು ನೋಡಿ, ಈ ಕಡೆ ಕೂಡ ಎಲ್ ಶೇಪ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಈಗ ಕಟ್ ಮಾಡ್ಕೊಂಡು ಇದಾಯಿತು. ಈ ವಿಧಾನದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಓಪನ್ ಇದೆ, ಮತ್ತು ಈ ಕಡೆ ಸೈಡು ಆ ಕಡೆ ಸೈಡು ಜಾಯಿಂಟ್ ಇದೆ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಈ ಸೈಡ್ನಲ್ಲಿ ಓಪನ್ ಇದೆ ನೋಡಿ, ಆ ಕಡೆ ಒಂದೊಂದು ಇಂಚಿಗೆ ಸರಿಯಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಬರಬೇಕು. ಒಂದೊಂದು ಇಂಚಿಗೆ ಫುಲ್ಲು ಲೈನ್ ಕಟ್ ಮಾಡ್ಕೊಳ್ತಾ ಬರಬೇಕು ಕಂಪ್ಲೀಟಾಗಿ. ನೋಡಿ, ನಾನು ಈ ಕಡೆ ಅದೇ ವಿಧಾನದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಮತ್ತೊಂದು ಸೈಡ್ ಕೂಡ ಇದೇ ವಿಧಾನದಲ್ಲಿ ಸೇಮ್ ಮೆಥಡ್ನಲ್ಲಿ ನಾನು ಒಂದೊಂದು ಇಂಚನ್ನು ಬಿಟ್ಟು ಓಪನ್ ಇರುತ್ತೆ ನೋಡಿ, ಆ ಕಡೆ ಮಾತ್ರ ಕಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಸ್ಟಿಚ್ ಹಾಕಿರೋ ಕಡೆ ಕಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ಥರ ಕಟ್ ಮಾಡ್ಕೊಂಡಿದ್ದಾಯಿತು ನೋಡಿ. ಎರಡೂ ವಿಧಾನದಲ್ಲಿ, ಅಂದರೆ ಎರಡೂ ಕಡೆಗಳಲ್ಲೂ ಕೂಡ ಸೇಮ್ ಮೆಥಡಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಓಪನ್ ಮಾಡಿಕೊಂಡು ಇದರೊಳಗೆ ನಾವು ಯೂಸ್ ಮಾಡದೇ ಇರೋಂಥ ಹಳೆ ಬಟ್ಟೆಗಳಿರುತ್ತಲ್ವ, ಆ ಹಳೆ ಬಟ್ಟೆಗಳನ್ನು ಕ್ಲೀನಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ಇದೇ ಅಳತೆಗೆ, ಅಂದರೆ ಈ ಒಂದು ಬಟ್ಟೆನ ಹಾಕ್ಬಿಟ್ಟು ಅದ್ರ ಮೇಲೆ ಸರಿಯಾದ ಅಳತೆನ ನೋಡಿಕೊಂಡು ಅದೇ ವಿಧಾನದಲ್ಲಿ ಬಟ್ಟೆಗಳನ್ನು, ಹಳೆ ಬಟ್ಟೆಗಳನ್ನು ಮಡಚಬೇಕಾಗತ್ತೆ. ಮಡಚ್ಬಿಟ್ಟು ಆ ಹಳೆ ಬಟ್ಟೆಗಳನ್ನ ಈ ರೀತಿ ಶರ್ಟ್ನ ಒಳಗೆ ಕಟ್ ಮಾಡ್ಕೊಂಡಿರೋಂಥ ಭಾಗದ ಒಳಗೆ ಹಾಕಿ ಕೆಳಗಡೆ ಲೈನಲ್ಲಿ ನೋಡ್ತಾ ಇರ್ಬೋದು, ಒಂದಕ್ಕೊಂದು ಸೇರಿಸಿ ಗಂಟಾಕಿದ್ದೀನಿ. ನಮಗೆ ಹೊಲಿಗೆ ಯಂತ್ರದ ಅಗತ್ಯ ಕೂಡ ಇಲ್ಲ. ಆ ಕಡೆ ಯಾವ ವಿಧಾನದಲ್ಲಿ ಗಂಟಾಕಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಟೀ ಶರ್ಟ್ನ ಹಿಂಭಾಗ ಮತ್ತು ಮುಂಭಾಗ ಎರಡೂ ಕಡೆ ಒಂದೊಂದು ದಾರವನ್ನು ಸೇರಿಸಿ ಫುಲ್ ಕಂಪ್ಲೀಟ್ ಗಂಟಾಕೊಳ್ತಾ ಬರಬೇಕಾಗುತ್ತೆ ಕೊನೆಯವರೆಗೂ, ಎಲ್ಲ ದಾರ ಮುಗಿಯೋವರೆಗೂ. ಈ ವಿಧಾನದಲ್ಲಿ ಕಂಪ್ಲೀಟ್ ನಾನು ಎಲ್ಲ ಕಡೆ ಗಂಟಾಕಿದ್ದೀನಿ. ಅದೊಂದು ರೀತಿ ಡಿಸೈನ್ ಆಗಿ ಕೂಡ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಈ ವಿಧಾನದಲ್ಲಿ ಹಳೇದಾಗಿರುವಂಥ ಟೀ ಶರ್ಟನ್ನು ನಾವು ದಿಂಬಿನ ಕವರಾಗಿ ಮಾಡ್ಕೊಳ್ಬೋದು, ದಿಂಬಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹಳೆ ಟೀ ಶರ್ಟನ್ನು ಬಳಸಿ ನಾವು ಯಾವೆಲ್ಲ ರೀತಿ ರೀಯೂಸ್ ಮಾಡ್ಕೋಬೋದು, ಉಪಯುಕ್ತಕಾರಿಯಾಗಿ ಬಳಸ್ಕೊಳ್ಬೋದು ಅಂತ ವಿಡಿಯೋ ಹಾಕಿದ್ದೀನಿ. ಎಲ್ಲ ವಿಡಿಯೋಗಳನ್ನು ಹೈಕಾರ್ಡ್ ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಈ ಒಂದು ದಿಂಬು ನಿಮಗೆ ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ಮುಂದಿನ ಟಿಪ್, ನಾನಿಲ್ಲಿ ಅರ್ಧ ಹೋಳು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ವಿಕ್ಸ್ ಆಗ್ಬೋದು ಅಥವಾ ಅಮೃತಾಂಜನ್ ಆಗ್ಬೋದು, ನೀವು ಪೇನಿಗೆ ಅಂತ ಬಳಸೋವಂಥ ಬಾಮ್ ಇರುತ್ತಲ್ಲ, ಅದು ಸ್ವಲ್ಪ ತೊಗೋಬೇಕಾಗತ್ತೆ ನೋಡಿ. ಸ್ವಲ್ಪ ತೊಗೊಂಡು ಈ ರೀತಿ ನಿಂಬೆ ಹಣ್ಣಿನ ಮೇಲೆ ಹಾಕೋಬೇಕಾಗತ್ತೆ. ಅದನ್ನು ಹಾಕಿದ ನಂತರ ಈ ರೀತಿ ಸಿದ್ಧ ಮಾಡಿಕೊಂಡು ಇದನ್ನು ಯಾವ ಥರ ಬಳಸೋದು ತೋರಿಸ್ತೀನಿ ಬನ್ನಿ. ಕೀಲುಗಳ ನೋವಿರುತ್ತೆ, ಕಾಲಿನ ನೋವು, ಪಾದದ ನೋವು ಅಥವಾ ಮಂಡಿ ನೋವು, ಹಿಂಡಿಗಳ ನೋವಿದೆ ಅಂತಂದರೆ ಎಲ್ಲಿ ನೋವಿರುತ್ತೆ ಆ ಜಾಗದಲ್ಲಿ ಈ ಥರ ನೀವು ಸಿದ್ಧಪಡಿಸ್ಕೊಂಡು ಮಸಾಜ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಎಲ್ಲಿ ನೋವಿರುತ್ತೆ ಅಲ್ಲಿ ಈ ರೀತಿ ಮಸಾಜ್ ಮಾಡ್ಕೊಳ್ತಾ ಫುಲ್ಲು ಕೂಡ ಹಚ್ಕೊಳ್ತಾ ಬರಬೇಕಾಗತ್ತೆ. ಒಂದೆರಡು ನಿಮಿಷಗಳ ಕಾಲ ಸೇಮ್ ಮೆಥಡಲ್ಲಿ ಹಚ್ಕೊಳ್ತಾ ಮಸಾಜ್ ಮಾಡ್ಕೋಬೇಕು. ನಂತರ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟು ನೀವು ಸ್ನಾನ ಮಾಡಿದರೆ ಆಯಿತು. ಎಷ್ಟು ಬೇಗ ಈಗ ನಾಳೆ ಸ್ನಾನ ಮಾಡ್ತೀರಂದರೆ ರಾತ್ರಿ ನೀವು ಇದನ್ನು ರೆಡಿ ಮಾಡಿಕೊಂಡು ಹಚ್ಕೊಂಡು ಮಲ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿದ್ರೆ ನೋವೆಲ್ಲ ತುಂಬ ಬೆಳಗ್ಗೆ ಹೊತ್ತಿಗೆ ನೋವೆಲ್ಲ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಟಿಪ್ ವರ್ಕ್ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಹಳೇದಾಗಿರುವಂಥ ಒಂದು ದೀಪವನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಗೇಟ್ ಪೇಸ್ಟನ್ನು ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕರ್ಪೂರನ ತೊಗೊಂಡು ಅದ್ರ ಮೇಲೆ ಇಟ್ಟಿದ್ದೀನಿ. ಇದಿಷ್ಟನ್ನು ಹಾಕಿದ ನಂತರ ಕೋಲ್ಗೇಟ್ ಪೇಸ್ಟ್, ಅರಿಶಿನ ಮತ್ತು ಒಂದು ಕರ್ಪೂರ. ಇವಾಗ ನಾನು ಕರ್ಪೂರವನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇದು ಉರಿತಾ ಇದೆ. ಯಾವ ಥರ ಇದರಿಂದ ಒಂದು ರೀತಿ ಫಾಗ್ ಫಾಗ್ ಥರ ಹೊಗೆ ಹೊಗೆ ಥರ ಬರ್ತಾ ಇದೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಮನೆಯಲ್ಲಿ ಸೂಕ್ಷ್ಮವಾದ ಕೀಟಾಣುಗಳು ಅಥವಾ ಸೊಳ್ಳೆಗಳು, ಈ ಹಣ್ಣು ತರಕಾರಿ ಎಲ್ಲ ಇಟ್ಟಿರ್ತೀವಲ್ಲೆಲ್ಲ ಜಾಸ್ತಿ ಸಣ್ಣ ಸಣ್ಣ ಸೊಳ್ಳೆಗಳೆಲ್ಲ ಇದೆ ಕಿಚನ್ನಲ್ಲಿ. ರಾತ್ರಿ ಹೊತ್ತು ಮಲಗೋದಕ್ಕಿಂತ ಮೊದಲು ನೀವು ಇದನ್ನೇನಾದರೂ ಹಚ್ಚಿ ನಂತರ ಮಲಗಿದ್ರೆ ಏನಾದರೂ ಜಿರಳೆಗಳ ಕಾಟ ಇದ್ದರೆ ಅಥವಾ ಹಲ್ಲಿಗಳ ಕಾಟ ಇದ್ದರೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಒಂದೊಳ್ಳೆ ಮನೆ ಮದ್ದಾಗಿ ಇದು ಕೆಲಸ ಮಾಡುತ್ತೆ. ಸುಮಾರು ಹೊತ್ತು ಇದು ಉರಿಯುತ್ತೆ. ಉರಿಯೋಂಥ ದೀಪಕ್ಕೆ ಸ್ವಲ್ಪ ಸ್ವಲ್ಪ ನೇಲ್ ಪಾಲಿಷನ್ನು ಹಾಕಿ ನೋಡಿ, ಚಮತ್ಕಾರಿ ಅನ್ನೋ ಥರ ಕೆಲಸ ಆಗುತ್ತೆ ಅಂತ ಹೇಳಿದೆ. ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ. ಉರಿಯುವಂಥ ದೀಪಕ್ಕೆ ಹಾಕೋದಲ್ಲ ನೋಡಿ, ನಾನೀಗ ದೀಪಕ್ಕೆ ಎಣ್ಣೆಯನ್ನು ಹಾಕಿದ್ದೀನಿ. ನಂತರ ಬತ್ತಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ಬತ್ತಿನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬತ್ತಿಯನ್ನು ಒಂದು ಕಡೆ ಇಟ್ಬಿಟ್ಟು ಆ ಬತ್ತಿಯ ತುದಿಗೆ ಸುತ್ತಲೂ ಕೂಡ ನೋಡಿ ಈ ಥರ ಇಟ್ಟು ನೇಲ್ ಪಾಲಿಶ್ ಹಾಕೋದ್ರಿಂದ ಬತ್ತಿ ಸುತ್ತಲೂ ಕೂಡ ಈಸಿಯಾಗಿ ನೇಲ್ ಪಾಲಿಷನ್ನು ಉಗುರು ಬಣ್ಣವನ್ನು ಹಚ್ಕೊಳ್ಬೋದು. ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಎರಡೂ ಕಡೆ ನಾನು ಕ್ಲೀನಾಗಿ ನೇಲ್ ಪಾಲಿಷನ್ನು ಬತ್ತಿಗೆ ಹಚ್ಕೊಂಡಿದ್ದೀನಿ. ಈ ರೀತಿ ಬತ್ತಿಗೆ ನೇಲ್ ಪಾಲಿಷನ್ನು ಹಚ್ಚಿದ ನಂತರ ಬತ್ತಿನ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಲೈಟಾಗಿ ಡಿಪ್ ಮಾಡಿ ಕ್ಲೀನಾಗಿ ಬತ್ತಿನ ಇಡಬೇಕಾಗುತ್ತೆ. ಇನ್ನೇನು ದೀಪಾವಳಿ ಹಬ್ಬ ಬಂತು, ಕಾರ್ತಿಕ್ ಮಾಸ ಎಲ್ಲ ಬರ್ತಾ ಇದೆ. ಇವಾಗ ನಾವು ಮನೆ ಬಾಗಿಲಲ್ಲಿ ದೀಪನ ಹಚ್ತೀವಿ. ಆದರೆ ದೀಪವನ್ನು ಹಚ್ಚುವಂಥ ಟೈಮಲ್ಲಿ ಜಾಸ್ತಿ ಗಾಳಿ ಇರುತ್ತೆ, ದೀಪ ಜಾಸ್ತಿ ಹೊತ್ತು ಉರಿಬೇಕು ಮತ್ತು ಚೆನ್ನಾಗಿ ಉರಿಬೇಕು, ಒಳ್ಳೆ ಬೆಳಕು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ರೀತಿ ದೀಪದ ಬತ್ತಿಯ ಮುಂಭಾಗದಲ್ಲಿ ಸ್ವಲ್ಪ ನೇಲ್ ಪಾಲಿಷನ್ನು ಹಾಕಿ ದೀಪವನ್ನು ಹಚ್ಚಿ ನೋಡಿ. ಸ್ಟಾರ್ಟಿಂಗಲ್ಲಿ ಆ ಥರ ಉರಿಯುತ್ತೆ, ಆದರೆ ಆಮೇಲೆ ಈ ಥರ ಜಾಸ್ತಿ ಸಮಯದವರೆಗೂ ತುಂಬಾ ಚೆನ್ನಾಗಿ ತುಂಬ ಹೊಳಪಿನಿಂದ ದೀಪ ಅನ್ನೋದು ಉರಿಯುತ್ತೆ. ಜಾಸ್ತಿ ಹೊತ್ತು ಕೂಡ ದೀಪ ಉರಿತಾನೇ ಇರುತ್ತೆ. ಈ ಒಂದು ಟಿಪ್ ಇಷ್ಟ ಆಗಿದ್ರೆ ಲೈಕನ್ನು ಕೊಟ್ಟು ಇನ್ನೇಕೆ ತಡ, ಹಬ್ಬ ಬಂತಲ್ಲ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you all, ಧನ್ಯವಾದಗಳು.